ಈಗ ನೋಡ್ರಿ, ಆ ಕುಕ್ಕರ್ ತೆಗೆದ್ರಿ ಇದ್ರೊಳಗೆ ಹಾಕಿ ಇಟ್ಟೀನಿ ರೀ. ಈಗ ನೋಡ್ರಿ, ಪಾಲಕ್ ರೈಸ್ ಈಗ ರೀ ಪಾಲಕ್ ರೈಸ್ ರೆಡಿ ಆಗಿತ್ತು ರೀ. ನಾನು ನೋಡ್ರಿ ಇವತ್ತು ಏನು ಮಾಡ್ಬೇಕಂತ ಮಾಡೇನಂತಂದ್ರೆ ಪಾಲಕ್ ರೈಸ್ ಮಾಡ್ಬೇಕಂತ ಮಾಡೇನಿ ರೀ ಸಿಂಪಲ್ಲಾಗಿ. ಇದು ಸ್ವಲ್ಪ ಪಾಲಕ್ ಕಟ್ ಮಾಡ್ಕೊಂಡು ಇಟ್ಟೀನಿ ರೀ, ತೊಳೆದ್ರಿ. ಒಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಇಲ್ಲಿ ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟೀನಿ ರೀ. ಸ್ವಲ್ಪ ಪುದೀನ ರೀ, ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಆಮೇಲೆ ಕರಿಬೇವು ರೀ. ಇಲ್ಲಿ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ಸ್ವಲ್ಪ ಒಂದೆರಡು ಟೊಮಾಟೊ ತೊಗೊಂಡೀನಿ ರೀ. ಮತ್ತು ಗರಂ ಮಸಾಲ ಹಾಕ್ತೀನಿ ರೀ ಇವಾಗ. ಇವಾಗ ಬನ್ನಿ ನೋಡೋಣ. ಇದು ಬಂದು ಈಗ ರುಬ್ಕೊಂಡು ಬರ್ತೀನಿ ಮಿಕ್ಸಿಯಲ್ಲಿ. ಈಗ ನೋಡಿರಿ, ನಾ ಇದು ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಂಡು ಬಂದೀನಿ ನೋಡಿರಿ ಪಾಲಕ್ ಮತ್ತು ಹಸಿಮೆಣ್ಸಿನ್ಕಾಯಿ ರೀ. ಇದಕ್ಕೆ ಬಂದು ಈಗ ರೆಡಿ ಮಾಡ್ಕೊಳ್ಳೋಣ ರೀ. ಈಗ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟೀನಿ ರೀ. ಸ್ವಲ್ಪ ಕುಕ್ಕರ್ ಬಿಸಿ ಆಗೋಣ ಎಣ್ಣೆ ಹಾಕೋತೀನಿ ರೀ ಇದ್ರಾಗ. ಈಗ ಕುಕ್ಕರ್ ಬಿಸಿ ಆಗೈತೆ ರೀ. ಈಗ ಎಣ್ಣೆ ಹಾಕ್ಕೊಂಡ್ರಿ ಅಷ್ಟು ಸಾಕು ರೀ ಎಣ್ಣೆ. ಇವತ್ತು ಶನಿವಾರ ಅಲ್ರಿ, ಹುಡುಗರು ಮನ್ಯಾಗೆ ಅದಾವಲ್ರಿ. ಹಾಗಾಗಿ ಸ್ವಲ್ಪ ಅವ್ರು ಬೇಡಿದ್ರಿ ಪಾಲಕ್ ರೈಸ್ ಮಾಡಿ ಮಮ್ಮಿ ಅಂಥೇಳಿ ಮಾಡಿ. ಪಾಲಕ್ ಇತ್ತು ಮನ್ಯಾಗ ತೊಗೊಂಬಂದಿದ್ದು, ಅದೇ ಪಾಲಕ ಚಲೋನೇ ಐತ್ರಿ. ಮನ್ಯಾಗ ಇದ್ದಿದ್ದು ಪಾಲಕ್ ಮನೆ ತೊಗೊಂಬಂದಿದ್ದೆ ಅಲ್ರಿ, ಈಗ ಮಾಡಾಕತ್ತೀನಿ ರೀ. ಮತ್ತು ತೊಗೊಂಬರ್ಬೇಕಂದ್ರೆ ಗಾಂಧಿ ಚೌಕಿಗೆ ಹೋಗ್ಬೇಕು ತರಕಾರಿ ತೊಗೊಬೇಕಂದ್ರೆ. ಇದು ಸ್ವಲ್ಪ ಏಲಕ್ಕಿ ಮತ್ತು ಶಾಜೀರಾ, ಸ್ವಲ್ಪ ಲವಂಗ ರೀ. ಈಗ ಉಳ್ಳಾಗಡ್ಡಿ ಹಾಕೊಳ್ಳೋಣ ಇದ್ರಾಗ. ಏನು ಮಕ್ಕಳು ಏನು ಹೇಳ್ತಾರೆ ಅದು ಮಾಡಿಕೊಡಬೇಕಲ್ರಿ, ಹೌದಿಲ್ಲ ರೀ? ఎందుಕಂದ್ರೆ ಅವರು ಬ್ಯಾರೆ ಮಾಡಿದ್ರೆ ತಿನ್ನೋದೇ ಇಲ್ರಿ. ಸುಮ್ಮ ಇವತ್ತು ಮನ್ಯಾಗ ಅದಾರ ಅಂಥೇಳಿ ನನಗೂ ಸ್ವಲ್ಪ ಆರಾಮನೂ ಇಲ್ರಿ, ಹಂಗಾಗಿ ಭಾಳ ಬೇಸರ ಆಗೈತೆ ರೀ. ನಾನೇ ಮಾಡ್ಬೇಕಲ್ರಿ ಮಾಡೋದಿತ್ತಂದ್ರೆ. ಇದು ಸ್ವಲ್ಪ ಕೆಂಪಾಗ್ಬೇಕು ರೀ ಉಳ್ಳಾಗಡ್ಡಿ, ಅಂದ್ರೆ ಚಲೋ ಆಗ್ತೈತಲ್ರಿ. ಹಸಿ ಇದ್ದಾಗೆ ಹಾಕಿದ್ರೆ ಚಲೋ ಆಗಲ್ರಿ ಅವೆಲ್ಲ. ಕೆಂಪಾಗ್ಬೇಕು ರೀ ಉಳ್ಳಾಗಡ್ಡಿ, ಬ್ರೌನ್ ಕಲರ್ ಬರ್ಬೇಕು ರೀ. ಕೆಂಪಾಗುತ್ತನ ಹಿಂಗೆ ಫ್ರೈ ಮಾಡ್ಬೇಕು ರೀ. ಈಗ ಕೆಂಪಾಗಕತ್ತು ನೋಡ್ರಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡೀನಿ ರೀ. ಆಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ.
ಸ್ವಲ್ಪ ಪುದೀನ ರೀ, ಇದು ಕೊತ್ತಂಬರಿ ರೀ. ಕೊತ್ತಂಬರಿ ಫ್ರೆಶ್ ಇದ್ರೆ ಚಲೋ ಅನ್ನಿಸ್ತೈತಲ್ರಿ, ಚಲೋ ತಾಜಾ ಇರ್ಬೇಕು ರೀ, ಚಲೋ ಅನ್ನಿಸ್ತೈತ್ರಿ. ನಿನ್ನೆ ನೋಡಿರಿಲ್ರಿ ಚಿಕನ್ ಸಾರಿ ಕೊತ್ತಂಬರಿನೇ ಇದ್ದಿದ್ದಿಲ್ಲ ರೀ. ಮತ್ತು ಇವತ್ತು ಹೋಗಿ ಮುಂಜಾನೆ ನಮ್ಮ ಆಲಿಯಾ ತೊಗೊಂಬಂದ್ರಳ್ರಿ. ಇಲ್ಲಿ ಅಂಗಡ್ಯಾಗೂ ಖಲಾಸ್ ಆಗಿತ್ತಂತ್ರಿ. ಮತ್ತು ಇವತ್ತು ಮುಂಜಾನೆ ಹೋಗ್ತೇವನ ಇತ್ತಂತ್ರಿ, ತೊಗೊಂಬಂದಳ್ರಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರಿ. ಅರಿಶಿನ ಹಾಕಿ ಒಂದೆರಡು ಟಮಾಟಿ ಕಟ್ ಮಾಡ್ಕೊಂಡು ಇಟ್ಟಿದ್ದೀವಲ್ರಿ, ಒಂದೆರಡು ಟಮಾಟಿ ರೀ. ನೀವು ಈ ಥರ ಮಾಡಿಲ್ಲ ಅಂದರೆ ಈ ಥರ ಮಾಡಿರಿ, ಸಿಂಪಲ್ಲಾಗಿ ಚಲೋನು ಆಗ್ತೈತ್ರಿ. ನಾನು ಭಾಳ ದಿವಸ ಆಗಿತ್ತು ರೀ ಮಾಡಿದ್ದಿಲ್ಲ ರೀ ಇದು. ಅವರು ಮಾಡಿ ಭಾಳ ದಿವಸ ಆಗಿತ್ತು ಮಾಡೇ ಇಲ್ಲ ನಾನು. ಮಾಡಿ ನೋಡಿ ಇದು ನೋಡಿರಿ, ರುಬ್ಬಿ ಇಟ್ಕೊಂಡಿದ್ದೀವಲ್ರಿ, ಈ ಪೇಸ್ಟ ಇದ್ರೊಳಗೆ ಹಾಕ್ಬಿಡೋಣ. ಅದು ಒಬ್ಬರೇ ಹಿಡಿದು ಮೊಬೈಲ್ ಕ್ಯಾಮ್ರಾ ಹಿಡಿದು ಮಾಡ್ಬೇಕಂದ್ರೆ ಭಯ ಆಗ್ತೈತ್ರಿ, ಎಲ್ಲಿ ಮೊಬೈಲ್ ಕೈಯಾಗ ಬೀಳ್ತೈತೆ ಅಂಥೇಳಿ. ನೇಹಾನು ನಮ್ಮ ಅಮ್ಮನೂ ಮಲ್ಕೊಂಡಾಳ್ರಿ. ಖುಷಿ ಆಲಿಯಾ ಹೊರಗೆ ಆಡಕತ್ತಾಳ್ರಿ. ಆಡ್ಲಿ ಬಿಡಪ್ಪ, ಇವತ್ತು ಶನಿವಾರ ಐತಾರ ಇರುವುದೇ 2 ದಿವ್ಸ ಇರ್ತಾರೆ ಮನ್ಯಾಗ ಅಂತೇಳಿ. ಈಗ ನೋಡಿರಿ, ನಾ ರುಬ್ಬಿ ಇಟ್ಟಿದ್ದೆ ಅಲ್ರಿ, ಇದ್ರೊಳಗೆ ನೀರು ಹಾಕಿ ಹಾಕೇನಿ ರೀ. ಇದು 2 ಲೋಟ ನೀರು ಹಾಕಿಬಿಟ್ಟೀನಿ ರೀ. ಇದು 2 ಲೋಟ ನೀರು ಹಾಕಿಬಿಟ್ಟೀನಿ ರೀ ಇದ್ರಾಗ. ಈಗ ಸ್ವಲ್ಪ ಉಪ್ಪು ಇಷ್ಟು ಹಾಕ್ಬಿಡ್ತೀನಿ ರೀ. ಆಯ್ತು ನೋಡಿರಿ. ಇದೇ ಥರ ನೀವು ಒಮ್ಮೆ ಟ್ರೈ ಮಾಡ್ಲಿಕ್ಕಂದ್ರೆ ಒಮ್ಮೆ ಟ್ರೈ ಮಾಡಿರಿ. ಮಾಡಿದ್ರೂ ಒಂದು ಇದೇ ಥರ ಒಂದು ಸಲ ಟ್ರೈ ಮಾಡಿ ಒಂದು ಕಮೆಂಟ್ ಹಾಕಿರಿ, ಹ್ಯಾಂಗೆ ಅನ್ನಿಸ್ತೈತೆ ಅಂಥೇಳಿ, ಹ್ಯಾಂಗೆ ಅನ್ನಿಸ್ತು ಅಂಥೇಳಿ. ಈಗ ನಾ ಏನು ಮಾಡ್ತೀನಂದ್ರೆ, ಇದು ಸ್ವಲ್ಪ ನುಚ್ಚು ಅಕ್ಕಿ ತೊಗೊಂಡೇನಿ ರೀ, ಇದು ಸೋನಾ ಮಸೂರಿ ಅಕ್ಕಿ ತೊಗೊಂಡೇನಿ ರೀ. ಇದ್ರೊಳಗೆ ಇದನ್ನು ಇದು ಅರ್ಧ ಇದು ಅರ್ಧ ಎರಡು ಸೇರಿ ಮಿಕ್ಸ್ ಮಾಡಿ ಮಾಡಾಕತ್ತೀನಿ ನಾನು. ಇದು ಅರ್ಧ ಇದು ಅರ್ಧ ಚಲೋ ಆಗ್ತೈತೆ ರೀ. ಈಗ ಇದು ತೊಳಿತೀನಿ ರೀ. ಈಗ ಅಕ್ಕಿ ತೊಳೆದು ಇಟ್ಟೀನಿ ರೀ. ಈಗ ಅಕ್ಕಿ ಇದ್ರೊಳಗೆ ಹಾಕಿ ಮುಚ್ಚಳ ಮುಚ್ಚಿಬಿಡ್ತೀನಿ ರೀ. ನೋಡಿರಿ ಇಲ್ಲಿ ಏನೋ ಒಂದು ಮಾಡೋಕೆ ಹೋಗಿ ಏನೋ ಒಂದು ಆತೈತೆ ರೀ. ಇದುವರೆಗೆ ನೋಡಿರಿ ಇನ್ನೂ ಇಷ್ಟು ಅಕ್ಕಿ ಅದಾವೆ ರೀ, ಇದುವರೆ ಫುಲ್ ತುಂಬಿಡ್ತ್ರಿ. ಈಗ ಇದ್ರಾಗ ಮಾಡ್ಬೇಕಂತ ಮಾಡೀನಿ ರೀ. ಈಗ ಬ್ಯಾರೆ ಕುಕ್ಕರ್ ಒಳಗೆ ರೀ. ನೋಡಿರಿ, ಏನೋ ಒಂದು ಮಾಡೋಕೆ ಹೋಗಿ ಏನಾರೇ ಒಂದು ಆತೈತೆ ರೀ. ಹೀಗಾಗಿ ಬೈಸ್ಕೋಬೇಕು ನೋಡಿರಿ.
ಈಗ ಇದ್ರೊಳಗೆ ಹಾಕ್ಬಿಡ್ತೀನಿ ತೆಗೆದು. ಏನು ಈಗ ನೋಡಿರಿ, ಆ ಕುಕ್ಕರ್ ತೆಗೆದ್ರಿ ಇದ್ರೊಳಗೆ ಹಾಕಿ ಇಟ್ಟೀನಿ ರೀ. ಈಗಿನ ಇದು 3 ಸೀಟಿ ಆಗ್ಬೇಕು ರೀ. ಈಗ ನೋಡಿರಿ ಪಾಲಕ್ ರೈಸ್ ಈಗ ರೀ ಪಾಲಕ್ ರೈಸ್ ರೆಡಿ ಆಗಿತ್ತು ರೀ. ಈಗ ಪ್ಲೇಟ್ನಲ್ಲಿ ಹಾಕ್ತೀನಿ ರೀ. ಯಾವ ಥರ ಬಂದಿದೆ ಅಂಥೇಳಿ ತೋರಿಸ್ತೀನಿ ನಿಮ್ಗೆ ರೀ. ಈಗ ನೋಡಿರಿ ನಮ್ಮ ಪಾಲಕ್ ರೈಸ್ ರೆಡಿ ಆಗೈತೆ ನೋಡಿರಿ. ಈ ಥರ ಆಗೈತಿ. ಹ್ಯಾಂಗೆ ನೋಡೋಕೆ ಚಲೋ ಅನ್ಸಾಕತ್ತೈತಿ ಮತ್ತು ತಿನ್ನೋಕ್ಕೂ ಹಾಗೆ ಟೇಸ್ಟ್ ಇರ್ತೈತೆ ರೀ. ಸಿಂಪಲ್ಲಾಗಿ ಮಾಡಿ ನೋಡಿರಿ ಪಾಲಕ್ ರೈಸ್ ರೀ. ಹ್ಯಾಂಗೆ ಆಗೈತೆ ಅಂಥೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್ ಪ್ಲೀಸ್.